ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವು ದಾಸವಾಳ ಹೂವು ಶನಿವಾರ ಅರಳಿರೋದು, ಅಂದರೆ ವರಮಹಾಲಕ್ಷ್ಮಿ ಆದ ಮಾರನೇ ಬೆಳಗ್ಗೆ ಇದು ವಿಡಿಯೋ ಮಾಡಿರೋದು ನಾನು. ಅದು ನೋಡಿ ಇವತ್ತೂ ಅಷ್ಟೇ ನಾಲ್ಕು ಹೂ ಬಿಟ್ಟಿದೆ. ಡೈಲಿ ನಾಲ್ಕು ಐದು ಹೂವು ಇದ್ದೇ ಇರುತ್ತೆ ಈ ಗಿಡದಲ್ಲಂತೂ. ನೋಡಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಅಂದರೆ ಈ ಟೈಮಲ್ಲಿ ದಾಸವಾಳ ಹೂವೆಲ್ಲ ತುಂಬ ಚೆನ್ನಾಗಿ ಬಿಡುತ್ತೆ. ಇನ್ನು ಇದು ಡಬಲ್ ಪೆಟಲು, ಆದರೆ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ನೋಡಿ. ಅದು ಇದು ಸ್ವಲ್ಪ ಮುಟ್ಟಿದ್ರೂ ಸಾಕು ಹಂಗೆ ಉದುರೋಗ್ಬಿಡುತ್ತೆ ಅದು ರೆಡ್ ಕಲರು. ಇನ್ನು ಇದು ಯೆಲ್ಲೋ ಕಲರಲ್ಲಿ ಎರಡು ಬಿಟ್ಟಿದೆ ಇವತ್ತು. ಅಂದರೆ ಮೊಗ್ಗುಗಳೂ ಇದೆ, ಇನ್ನು ನಾಳೆ ಭಾನುವಾರ ಕರಳಕ್ಕೂ ಸಹ ಇದೆ. ಗುಲಾಬಿ ಗಿಡದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಹೂವೆಲ್ಲ ಬರ್ತಿದೆ. ಅಂದರೆ ನಾನು ಇದನ್ನು ಮಾತ್ರ ಸ್ವಲ್ಪ ತೋರಿಸಿದ್ದೀನಿ, ಜಾಸ್ತಿ ತೋರಿಸಿಲ್ಲ ನೋಡಿ. ಇದರಲ್ಲೂ ಅಷ್ಟೇ, ಈ ದಾಸವಾಳ ಗಿಡದಲ್ಲೂ ಒಂದು ಅರಳಿದೆ ಇವತ್ತು. ಅಂದರೆ ಶುಕ್ರವಾರ ದಿನ ಎರಡು ಅರಳಿದ್ದು, ಇವತ್ತು ಒಂದು ಅರಳಿದೆ. ಇನ್ನು ಸ್ವಲ್ಪ ಟೊಮಾಟೋನು ಸ್ವಲ್ಪ ಹಾರ್ವೆಸ್ಟಿಗೆ ಬಂದಿದೆ, ಹಾಗಾಗಿ ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ನೋಡಿ. ಅಂದರೆ ನಾನು ಇಷ್ಟು ಧೋರಣ ಆದಾಗಲೇ ತೆಗೆದುಬಿಡ್ತೀನಿ, ಯಾಕೆಂದರೆ ಮಂಗಗಳು ಯಾವ ಟೈಮಲ್ಲಿ ಬರುತ್ತೋ ಏನೋ ಹೇಳೋಕ್ಕಾಗೋದಿಲ್ವಲ್ಲ, ಆಮೇಲೆ ನಮಗೂ ಸಹ ಸಿಗೋದಿಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಧೋರಣ ಆದಾಗಲೇ ಹಾರ್ವೆಸ್ಟ್ ಮಾಡಿಬಿಡ್ತೀನಿ. ಅಂದರೆ ಸ್ವಲ್ಪ ಇವತ್ತು ಟೊಮೊಟೊ ಜಾಸ್ತಿನೇ ಸಿಕ್ಕಿದೆ. ಇದು ಮಾವಿನ ಗಿಡದ್ದು ಬಕೆಟಲ್ಲಿ ಹಾಕಿದ್ದೀನಿ ನಾನು ಟೊಮೊಟೊ ಗಿಡನ ನೋಡಿ. ಅದರಲ್ಲೂ ಸಹ ಚೆನ್ನಾಗಿ ಕಾಯೆಲ್ಲ ಬಿಟ್ಟು ಹಣ್ಣಾಗಿದೆ. ಅಂದರೆ ನಾನು ಯಾವುದೇ ಒಂದು ಗಿಡ ಹಾಕ್ಬೇಕಾದ್ರೂ ಅಷ್ಟೇ ಒಂದೊಂದೇ ಗಿಡ ಇಡೋದಿಲ್ಲ, ನಾನು ಎಲ್ಲ ವಿಡಿಯೋದಲ್ಲೂ ಸಹ ಹೇಳಿದ್ದೀನಿ. ಇದು ಅಷ್ಟೇ ನೋಡಿ, ಇದು ಗುಲಾಬಿ ಗಿಡದಲ್ಲೂ ಸಹ ನಾನು ಟೊಮೊಟೊ ಸಸಿನ ಇಟ್ಟಿದ್ದೀನಿ. ಅದರಲ್ಲೂ ಒಂದು ಹಣ್ಣಾಗಿತ್ತು, ಮತ್ತು ಸ್ವಲ್ಪ ಗುಲಾಬಿ ಹೂವನ್ನು ಹಾರ್ವೆಸ್ಟ್ ಮಾಡಿದ್ದೀನಿ. ಇನ್ನು ಇದು ಶಂಖಪುಷ್ಪ, ಶಂಖಪುಷ್ಪ ಹೂವಿನ ಗಿಡದಲ್ಲೂ ಅಷ್ಟೇ ಡೈಲಿ ಹೂವು ಸಿಗ್ತಾನೆ ಇರುತ್ತೆ. ಅದು ಬೆರಳಿಗೆ ಸ್ವಲ್ಪ ನನಗೆ ಕೈ ಏಟಾಗಿದೆ, ಹಂಗಾಗಿ ಸ್ವಲ್ಪ ಅದಕ್ಕೆ ನಾನು ಬ್ಯಾಂಡೇಜ್ ಹಾಕಿದ್ದೀನಿ. ಅಲ್ಲಿ ಹೂವು ಹಾರ್ವೆಸ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ ನನಗೆ, ಬೆರಳು ಅಷ್ಟೊಂದು ನೋವಾಗ್ತಿದೆ, ಆದರೂ ಮಾಡಿದ್ದೀನಿ. ಇದೇನಪ್ಪ ರಂಗೋಲಿ ತೋರಿಸ್ತಿದ್ದಾರೆ ಅಂದ್ಕೊಂಡ್ರಾ, ಇದು ಶಂಕುಧೂಳು ನೋಡಿ. ಅದು ಬಸವನಹುಳ ಅಂತೀವಲ್ಲ, ಅದು ಈ ಥರ ಹರ್ಕೊಂಡು ಹೋದಾಗ ಈ ಥರ ಅದು ಆ ಜೆಲ್ಲೆಲ್ಲ ಬಿಡ್ತಾ ಹೋದಾಗ ಈ ಥರ ಬರುತ್ತೆ ನೋಡಿ. ಅಲ್ಲಿ ಎಷ್ಟು ದಪ್ಪ ಇದೆ. ನನ್ನ ಗಾರ್ಡನಲ್ಲಿ ಇರಲಿಲ್ಲ, ಅದು ಯಾವ ಮಾಯದಲ್ಲಿ ಬಂದು ಸೇರ್ಕೊಂಡಿದೆಯೋ ಏನೋ. ನಾವು ನರ್ಸರಿಯಿಂದ ಗಿಡಗಳೆಲ್ಲ ತರ್ತೀವಿ ನೋಡಿ, ಆವಾಗ ಬಂದ್ಬಿಡುತ್ತೆ. ನಾನು ಸುಮಾರು ವೀಡಿಯೋದಲ್ಲೂ ಹೇಳಿದ್ದೀನಿ, ನೀವು ನರ್ಸರಿಯಿಂದ ಗಿಡ ತಂದು ರಿಪಾಟ್ ಮಾಡುವಾಗ ಚೆಕ್ ಮಾಡಿ ಅಂತಲೂ ಹೇಳಿದ್ದೀನಿ. ಈ ಬಸವನಹುಳ ಸಾಯೋದಕ್ಕೆ ಉಪ್ಪು ಹಾಕಬೇಕು. ಉಪ್ಪು ಅದ್ರ ಮೇಲೆ ಸುರಿತು ಅಂದರೆ ಸತ್ತೋಗ್ಬಿಡುತ್ತೆ. ಅಂದರೆ ನಾನು ಇದು ಕಲ್ಲುಪ್ಪು ಮತ್ತು ಪುಡಿ ಉಪ್ಪು ಎರಡೂ ತಗೊಂಡಿದ್ದೀನಿ. ನೋಡೋಣ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಕಲ್ಲುಪ್ಪನ್ನು ಸಹ ತಗೊಂಡೆ. ಅದು ಸಣ್ಣ ಉಪ್ಪು ಹಾಕಿದ ತಕ್ಷಣವೇ ಸತ್ತೋಯ್ತು. ನೀವು ಅಂದರೆ ಬರೀ ಸಣ್ಣ ಉಪ್ಪೇ ಹಾಕಿ ನೋಡಿ. ಅಲ್ಲಿ ನಾನು ಉಪ್ಪು ಹಾಕಿದ್ಮೇಲೆ ಮತ್ತೆ ಹೆಂಗೆ ಅದು ಸಾಯೋದಕ್ಕೆ ಉದ್ದ ಉದ್ದ ಆಗ್ತಿದೆ ನೋಡಿ. ಅದು ಮೂತಿಯೆಲ್ಲ ಉದ್ದ ಮಾಡ್ತಿತ್ತು. ನಾನು ಅದ್ರ ಮೇಲೆ ಇನ್ನೂ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಅಂದರೆ ಅದು ಸಾಯ್ಬೇಕಾದ್ರೆ ಫುಲ್ಲು ಲೋಳಿ ಎಲ್ಲ ಬಿಟ್ಟೋಗುತ್ತೆ, ಸತ್ತೋಗುತ್ತೆ, ಅದು ಇರೋದಿಲ್ಲ. ಉಪ್ಪು ಅದಕ್ಕೆ ಆಗೋದಿಲ್ಲ. ಅಂದರೆ ನನಗೆ ಅಂಗಡಿಯವರೇ ಹೇಳಿದ್ದು, ನಾನು ಕೇಳಿದೆ ಈ ಬಸವನಹುಳಕ್ಕೆ ಏನು ಮಾಡೋದು, ಔಷಧಿ ಏನಾದರೂ ಇದೆಯಾ ಅಂತ ಕೇಳಿದ್ದಕ್ಕೆ ಅವರು ಇಲ್ಲ ಮೇಡಮ್ ಉಪ್ಪು ಹಾಕಿ ಸತ್ತೋಗುತ್ತೆ ಅಂತಲೂ ಸಹ ಹೇಳಿದ್ರು. ಆದರೂ ನೋಡೋಣ ಅಂತ ಟ್ರೈ ಮಾಡಿದೆ, ಅದು ಸಕ್ಸಸ್ ಆಯಿತು. ಹಾಗಾಗಿ ನಿಮಗೂ ಸಹ ಹೇಳಿದ್ದೀನಿ, ಮತ್ತು ಅದು ವೀಡಿಯೋನೂ ಸಹ ಹಾಕಿದ್ದೀನಿ.
ನೋಡಿ, ಇದು ಹೋದ ವರ್ಷದ ಗಿಡ, ಇದು ಸೇವಂತಿಗೆ ಗಿಡ. ಅದು ಒಂದು ವಿಡಿಯೋದಲ್ಲೂ ಸಹ ಹೇಳಿದ್ದೀನಿ ನಾನು, ತೆಗಿಬೇಕು, ಅದು ಹೂ ಕಡಿಮೆನೇ ಆಗ್ತಾ ಇಲ್ಲ ಅಂತ. ಇವಾಗ ಅದು ಹೂ ಕಡಿಮೆ ಆಗಿದೆ, ಹಾಗಾಗಿ ಅದನ್ನು ತೆಗಿತಾ ಇದ್ದೀನಿ ನಾನು. ತೆಗೆದ್ಬಿಟ್ಟು ನೋಡಿ, ಇವು ನಾಲ್ಕು ಪಾಟನ್ನು ಅಷ್ಟೇ ಖಾಲಿ ಮಾಡಿಬಿಟ್ಟು ಇವಾಗ ನಾನು ಬೇರೆ ಸೇವಂತಿಗೆ ಸಸಿನ ಇಡ್ತಾ ಇದ್ದೀನಿ. ಅದರಲ್ಲೇ ಇದ್ವಲ್ಲ, ಅದನ್ನು ತೆಗೆದು ಚಿಕ್ಕ ಚಿಕ್ಕದು ಸಸಿ ಎಲ್ಲ ಇಟ್ಟಿದ್ದೀನಿ. ಅಂದರೆ ದೊಡ್ಡದೆಲ್ಲ ಇರೋದನ್ನೆಲ್ಲ ನೋಡಿ ಹಿಂಗೆ ವೇಸ್ಟ್ಗೆ ಹಾಕ್ತಾ ಇದ್ದೀನಿ ನಾನು. ಮತ್ತು ಆ ಪಾಟಲ್ಲಿ ಆ ಕೆಳಗಡೆ ಅದು ವೇಸ್ಟ್ ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ತು ಅಂದರೆ ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ಆಗುತ್ತೆ, ನಮಗೆ ಗಿಡಗಳೂ ಸಹ ಹೆಲ್ದಿಯಾಗಿ ಚೆನ್ನಾಗಿ ಬರುತ್ತೆ. ಇನ್ನು ಇದು ಪಾಟೆ ಮಿಕ್ಸು ಅಂತ ನೋಡೋದಾದರೆ ಇದಕ್ಕೆ ನಾನು ಒಂದು ಎರಡು ಬೌಲಷ್ಟು ಕುರಿ ಗೊಬ್ಬರನ ಹಾಕ್ತಾ ಇದ್ದೀನಿ. ಮತ್ತು ಒಂದು ಬೌಲಷ್ಟು ನಾನು ಬೇವಿನ ಹಿಂಡಿ, ಸ್ವಲ್ಪ ಬೂದಿನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಕುರಿ ಗೊಬ್ಬರ ಇಲ್ಲ ಅಂದರೆ ನೀವು ಹಸುವಿನ ಗೊಬ್ಬರನಾದರೂ ಹಾಕೋಬೋದು, ಇಲ್ಲ ಅಂದರೆ ಕಾಂಪೋಸ್ಟು ಹಾಕೋಬೋದು. ಏನು ಕುರಿ ಗೊಬ್ಬರ ಹಾಕಬೇಕು ಅಂತ ಏನಿಲ್ಲ, ನಿಮಗೆ ಇತ್ತು ಅಂದರೆ ಹಾಕೊಳ್ಳಿ, ಇಲ್ಲ ಅಂದರೆ ಹಸುವಿನ ಗೊಬ್ಬರ ಇಲ್ಲ ಕಾಂಪೋಸ್ಟು ಯಾವುದಾದ್ರೂ ಹಾಕ್ಬೋದು. ನೋಡಿ, ಇದನ್ನೆಲ್ಲ ಹಾಕ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಆ ಮಣ್ಣು, ಈ ಗೊಬ್ಬರ, ಬೂದಿ ಮತ್ತು ಬೇವಿನ ಹಿಂಡಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ಬೇವಿನ ಹಿಂಡಿ ಮತ್ತು ಬೂದಿ ಯಾವುದೇ ರೀತಿ ಫಂಗಸ್ ಆಗದೇ ಇರೋ ರೀತಿ ತಡೆಯುತ್ತೆ ಇದೆರಡೂ ಸಹ. ಹಂಗಾಗಿ ನಾವು ಇದನ್ನು ಬೂದಿ ಮತ್ತು ಬೇವಿನ ಹಿಂಡಿನ ಹಾಕಬೇಕು. ನೋಡಿ, ಅದೆಲ್ಲನೂ ಹಾಕ್ಬಿಟ್ಟು ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದು ಇದನ್ನು ಮಿಕ್ಸ್ ಮಾಡಬೇಕಾದ್ರೆ ಮಾಸ್ಕ್ ಹಾಕೊಳ್ಳಿ, ಯಾಕೆಂದರೆ ಅದು ಧೂಳೆಲ್ಲ ಬಾಯಿಗೆ ಹೋಯ್ತು ಅಂದರೆ ಸುಮ್ಮನೆ ಅದು ಸಮಸ್ಯೆ ಆಗುತ್ತೆ. ಹಾಗಾಗಿ ಸ್ವಲ್ಪ ನಮ್ಮ ಜಾಗ್ರತೆಯಲ್ಲಿ ನಾವು ಇರಬೇಕಲ್ವ, ಹಾಗಾಗಿ ಸ್ವಲ್ಪ ಮಾಸ್ಕ್ ಎಲ್ಲ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ. ಆ ಬೂದಿ ಇರುತ್ತಲ್ಲ, ಆ ಬೂದಿದು ಒಂಥರ ಹೊಗೆ ಥರ ಎಲ್ಲ ಬರುತ್ತೆ ನೋಡಿ, ಅದೆಲ್ಲ ಬಾಯಲ್ಲಿ ಹೋಯ್ತು ಅಂದರೆ ಮತ್ತು ಕೆಮ್ಮು ಇಂಥದ್ದೆಲ್ಲ ಸ್ಟಾರ್ಟ್ ಆಗುತ್ತೆ. ಈಗ ನಾವು ನಮ್ಮ ಆರೋಗ್ಯನೂ ಸಹ ನಾವು ನೋಡ್ಕೋಬೇಕಲ್ಲ, ಹಾಗಾಗಿ ಹೇಳಿದೆ ಅಷ್ಟೇ. ನೋಡಿ, ಇವಾಗ ಅದೆಲ್ಲ ಮಿಕ್ಸ್ ಮಾಡಾದಮೇಲೆ ನಾನು ಫಸ್ಟು ಪಾಟೆಲ್ಲ ರೆಡಿ ಮಾಡಿ ಇಡ್ತೀನಿ. ಅಂದರೆ ಇದು ಸೇವಂತಿಗೆ ಅದೆಲ್ಲ ಇತ್ತಲ್ಲ ಸಸಿಗಳು, ಅದೆಲ್ಲನೂ ಇಡೋಣ ಅಂತ. ಈ ಮೂರು ಪಾಟಲ್ಲಿ ಇದ್ದಿದ್ದೆಲ್ಲನೂ ನಾನು ತೆಗೆದು ಇವಾಗ, ಅಂದರೆ ಇವು ಹಳೆಯ ಪಾಟ್ಗಳು, ಒಂದು ಹೋದ ವರ್ಷದವು ಇವು. ಹಾಗಾಗಿ ಅದು ಹೂವೆಲ್ಲ ಕಡಿಮೆ ಆಗಲಿ ಅಂತ ನಾನು ಬಿಟ್ಟಿದ್ದೆ. ಇವಾಗ ಹೂವೆಲ್ಲ ಕಡಿಮೆ ಆಗಿದೆ ನೋಡಿ. ಅದು ಕಡ್ಡಿ ಕಡ್ಡಿ ಇರೋದೆಲ್ಲ ತೆಗೆದುಬಿಟ್ಟು ನಾನು, ಅಂದರೆ ಸಣ್ಣ ಸಣ್ಣ ಸಸಿ ಇದೆಯಲ್ಲ ಅದನ್ನು ಮಾತ್ರ ನಾನು ಮತ್ತೆ ಅದನ್ನು ಸಸಿಗಳನ್ನ ಇಡ್ತಾ ಇದ್ದೀನಿ. ಈ ಸೇವಂತಿಗೆ ಗಿಡಗಳನ್ನ ಬೆಳೆಸೋದು ಅಷ್ಟೊಂದು ಕಷ್ಟ ಏನೋ ಅಂತ ನನಗೆ ಅನಿಸೋದಿಲ್ಲ. ತುಂಬ ಜನ ಒಂದೇ ಕಂಪ್ಲೇಂಟು, ನಾವು ಎಷ್ಟು ಗಿಡ ತೊಗೊಬಂದು ಹಾಕಿದ್ರು ನಮ್ಗೆ ಬರೋದೇ ಇಲ್ಲ ಅಂತಲೇ ಹೇಳ್ತಾರೆ. ಇವೆಲ್ಲ ನಾನು ಒಂದೊಂದು ಸಸಿ ತಂದು ಹಾಕೊಂಡಿದ್ದು ಅಷ್ಟೇ. ನಾನು ಇಷ್ಟೊಂದು ಗಾರ್ಡನ್ ತುಂಬ ಎಲ್ಲ ಸಸಿಗಳನ್ನ ಮಾಡ್ಕೊಂಡಿದ್ದೀನಿ. ಮೊನ್ನೆನೂ ನಾನು ನರ್ಸರಿಯಿಂದ ಕಟಿಂಗು ಮತ್ತು ಸಸಿಗಳೆಲ್ಲ ತಂದೆ ಅಂತ ಹೇಳಿದ್ನಲ್ಲ, ಅದರಿಂದನೂ ನನಗೆ ಸುಮಾರು ಸಸಿಗಳನ್ನು ಸಹ ಬಂದಿದೆ. ನಾವು ಒಂದು ಗಿಡ ಇತ್ತು ಅಂದರೆ ನಾವು ಸುಮಾರು ಗಿಡಗಳನ್ನು ಮಾಡ್ಕೊಬೋದು. ನಾನಿವತ್ತು ಆ ಮೂರು ಪಾಟ್ ಇದೆಯಲ್ಲ, ಆ ಮೂರು ಪಾಟ್ಗೂ ಸಹ ಇಡ್ತಿದ್ದೀನಿ. ಅಲ್ಲಿ ನಾಲ್ಕೋ ಮೂರೋ ಇದೆ, ಅಲ್ಲಿ ಕಾಣಿಸ್ತಾ ಇಲ್ಲ ನಿಮಗೆ. ಮಣ್ಣು ಜೊತೆಲಿ ನಾನು ಗೊಬ್ಬರ ಮತ್ತು ಬೂದಿ, ಬೇವಿನ ಹಿಂಡಿ ಎಲ್ಲ ಮಿಕ್ಸ್ ಮಾಡಿದ್ರು ನಾನು ಇದನ್ನು ಸೇವಂತಿಗೆ ಸಸಿ ಇಡಬೇಕಾದ್ರೆ ಅದರಲ್ಲಿ ನಾನು ಗಾರ್ಡನ್ ವೇಸ್ಟ್ನ ತುಂಬಿಟ್ಟೆ ನಾನು ಸಸಿಗಳನ್ನ ಇಡೋದು. ನಾನು ಏನೇ ಪಾಟಿಂಗ್ ಮಿಕ್ಸ್ ಮಾಡಿದ್ರು ನಾನು ಗಾರ್ಡನ್ ವೇಸ್ಟ್ ತುಂಬಿಲ್ಲ ಅಂದರೆ ನನಗೆ ಸಮಾಧಾನ ಆಗೋದಿಲ್ಲ. ಯಾಕೆಂದರೆ ನಾವು ಗಾರ್ಡನ್ ವೇಸ್ಟ್ ತುಂಬಿದ್ರು ಅಂದರೆ ಅದ್ರ ಪಾಡ್ಗದು ಕೊಳಿತಾ ಗೊಬ್ಬರನೂ ರೆಡಿ ಆಗುತ್ತೆ, ನಮಗೆ ಗಿಡನೂ ಹೆಲ್ದಿಯಾಗಿ ಚೆನ್ನಾಗಿ ಬರುತ್ತೆ. ಇನ್ನು ನಾವು ನೆಕ್ಸ್ಟು ಆ ಗಿಡ ಮುಗ್ದಾದ್ಮೇಲೆ ನಾವು ಅದರಿಂದ ನಮ್ಗೆ ಎಕ್ಸ್ಟ್ರಾ ಗೊಬ್ಬರನೂ ಸಿಗುತ್ತೆ. ನಾನು ಇದೇ ಥರನೇ ಮಾಡೋದು.
ಅಲ್ಲಿ ಕೆಲವೊಂದು ಪಾಟ್ಗಳಲ್ಲಿ ಒಂದೊಂದೇ ಸಸಿ ಇತ್ತು, ಹಂಗಾಗಿ ನಾನು ಅದು ಒಂದೊಂದು ಸಸಿ ಇರೋದನ್ನ ತೆಗೆದು ನಾನು ಅದು ಒಂದೊಂದು ಪಾಟಲ್ಲಿ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಇಡ್ತಾ ಇದ್ದೀನಿ. ಯಾಕೆಂದರೆ ನನ್ನ ಗಾರ್ಡನಲ್ಲಿ ಈಗಾಗಲೇ ತುಂಬಾ ಸೇವಂತಿಗೆ ಗಿಡಗಳಿದ್ದಾವೆ, ಇವೆಲ್ಲ ಪಿಂಕು. ಹಂಗಾಗಿ ನಾನು ಒಂದೊಂದೇ ಪಾಟಲ್ಲಿ ಜಾಸ್ತಿ ಗಿಡಗಳನ್ನ ಇಡ್ತಾ ಇದ್ದೀನಿ. ಇದರಲ್ಲಿ ಚೆನ್ನಾಗಿರೋಂಥ ಸಸಿಗಳನ್ನ ಮಾತ್ರ ಆರಿಸ್ಕೊತಾ ಇದ್ದೀನಿ ನಾನು. ಚೆನ್ನಾಗಿಲ್ದಿರೋದನ್ನೆಲ್ಲ ನಾನು ಗೊಬ್ಬರಕ್ಕೆ ಹಾಕ್ತಾ ಇದ್ದೀನಿ. ಮೊನ್ನೆ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ನೀವು ಅದು ಆ ಗಿಡ ಎಲ್ಲ ತೆಗೆದು ಗೊಬ್ಬರಕ್ಕೆ ಹಾಕ್ತಿದ್ದೀರಲ್ಲ, ನಮಗೆ ತುಂಬಾ ಹೊಟ್ಟೆ ಉರಿತಿದೆ ಅಂತ ಹೇಳಿದ್ರು. ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ, ಇವಾಗ ಅದು ಹೂವು ಆದಮೇಲೆ ಅದು ಕಡ್ಡಿ ಇರೋದನ್ನು ಅದು ತೆಗಿಲೇಬೇಕು. ಹಂಗೆ ಬಿಡ್ತು ಅಂದರೆ ಅದು ಫಂಗಸ್ ಎಲ್ಲ ಆಗುತ್ತೆ, ಗಿಡನೂ ಚೆನ್ನಾಗಿ ಹೆಲ್ದಿಯಾಗಿ ಬರೋದಿಲ್ಲ. ಹಾಗಾಗಿ ಅದನ್ನೆಲ್ಲ ತೆಗೆದುಬಿಟ್ಟು ನಾನು ಈ ಸಣ್ಣ ಸಣ್ಣ ಸಸಿಗಳನ್ನ ಮಾತ್ರ ಇಡ್ತಾ ಇದ್ದೀನಿ. ಇದು ಪಿಂಕು ವರ್ಷ ಇಡೀ ಹೂ ಬಿಡುತ್ತೆ, ಇದಕ್ಕೇನು ಸೀಸನ್ ಅಂತ ಏನೂ ಇರೋದಿಲ್ಲ. ಹಾಗಾಗಿ ನಾನು ಈ ಪಿಂಕದನ್ನೇ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಅಂದರೆ ವರ್ಷ ಇಡೀ ಯಾವ ಗಿಡ ಹೂ ಬಿಡುತ್ತೆ ನೋಡಿ, ಆ ಗಿಡಗಳನ್ನ ನಾನು ಜಾಸ್ತಿ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಈ ಸೇವಂತಿಗೆ ಹೂವನ್ನ ಮಾಲೆ ಥರ ಎಲ್ಲ ಮಾಡಿ ಫೋಟೋಗಳಿಗೆ ಹಾಕ್ತು ಅಂದ್ರೆ ಪೂಜೆ ದಿನ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಆ ಸೇವಂತಿಗೆ ಗಿಡಗಳನ್ನೆಲ್ಲ ಇಟ್ಬಿಟ್ಟು ನಾನು ಇವಾಗ ಲಾಸ್ಟಲ್ಲಿ ನೀರು ಹಾಕ್ತಾ ಇದ್ದೀನಿ ನೋಡಿ. ಒಂದೊಂದು ಪಾಟಲ್ಲಿ ನಾನು ಸ್ವಲ್ಪ ಜಾಸ್ತಿ ಸಸಿಗಳನ್ನೇ ಇಟ್ಟಿದ್ದೀನಿ. ಇವತ್ತು ಇಷ್ಟು ಹೂ ಸಿಕ್ಕಿದೆ, ಸ್ವಲ್ಪ ಟೊಮಾಟೋನು ಸಹ ಸಿಕ್ಕಿದೆ. ಈ ನಡುವೆ ಅಂತೂ ನನಗೆ ಗಾರ್ಡನ್ನಲ್ಲಿ ತುಂಬ ಚೆನ್ನಾಗಿ ದಾಸವಾಳ ಹೂವೆಲ್ಲ ಸಿಗ್ತಾ ಇದೆ. ಹಾಗಾಗಿ ನಾನು ಹೆಚ್ಚಾಗಿ ಸೇವಂತಿಗೆ ಹೂವೆಲ್ಲ ಹಾರ್ವೆಸ್ಟ್ ಮಾಡೋದಿಲ್ಲ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದ್ದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.